ಸಂಗೀತ ಅಂದ್ರೆ ಸಾಕು, ಎಲ್ಲರ ಮನಸ್ಸು ಸಂತೋಷದಿಂದ ಕುಣಿದಾಡುತ್ತೆ. ಕೇಳುಗರ ಚಿತ್ತವನ್ನ ಒಂದೇ ಕಡೆ ಕೇಂದ್ರೀಕರಿಸುವಂತಹ ಶಕ್ತಿ ಇರೋದು ಸಂಗೀತಕ್ಕೆ ಮಾತ್ರ. ಪ್ರಪಂಚದಲ್ಲಿ ನಾನಾ ಕಲೆಗಳಿದ್ರೂ ಸಂಗೀತದ ಆಕರ್ಷಣೆಯೇ ವಿಭಿನ್ನ. ಆದರೆ ಇಲ್ಲೊಬ್ಬ ಪುಟ್ಟ ಬಾಲಕಿಗೆ ಕಲಾ ಸರಸ್ವತಿ ಒಲ್ದಿದ್ದು ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಿದ್ದಾಳೆ.
ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು.
ಹೌದು, ಇಂಥದ್ದೊಂದು ಅಪರೂಪದ ಪ್ರತಿಭೆ ಇರೋದು ಹೈದರಾಬಾದ್ ಕರ್ನಾಟಕದ ರಾಯಚೂರು ಜಿಲ್ಲೆಯಲ್ಲಿ. ಗಿರೀಶ್ ದೇಶಪಾಂಡೆ, ಸತ್ಯವತಿ ದೇಶಪಾಂಡೆಯವರ ಸುಪುತ್ರಿ ವೈಷ್ಣವಿ ದೇಶಪಾಂಡೆ. ಈಕೆಗೆ ಇನ್ನು 8 ವರ್ಷ. ಆದರೆ ಪುಟ್ಟ ವಯಸ್ಸಿನಲ್ಲಿ ಸಂಗೀತದ ಕಡೆಗೆ ಒಲವು ತೋರಿದ್ದಾರೆ. ಈಕೆಯ ಗುರು VM Joshi ಅವರು ಹುಟ್ಟುತ್ತಲೇ ಅಂಧರು. ಕಣ್ಣಿಲ್ಲದಿದ್ದರೂ ಇವರ ಸಂಗೀತದ ಪ್ರೀತಿ ಮಾತ್ರ ಕಡಿಮೆಯಾಗಲಿಲ್ಲ. ಹುಟ್ಟು ಕುರುಡಾದರೂ ಸಂಗೀತ ಅಭ್ಯಾಸ ಮಾಡಿ ಎಲ್ಲರಿಗೂ ಸಂಗೀತವನ್ನ ಧಾರೆ ಎರೆಯುತ್ತಿದ್ದಾರೆ. ಕಳೆದೆರಡು ವರ್ಷಗಳಿಂದ ಇವರ ಬಳಿ ಸಂಗೀತ ಅಭ್ಯಾಸ ಮಾಡ್ತಾ ಇರುವ ವೈಷ್ಣವಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಹಾರ್ಮೋನಿಯಂ, ವಯಲಿನ್ ಅನ್ನ ಅಭ್ಯಾಸ ಮಾಡುತ್ತಿದ್ದಾಳೆ. ಹೈದರಾಬಾದ್ನಲ್ಲಿ ಇದುವರೆಗೂ ಸುಮಾರು 25ಕ್ಕೂ ಅಧಿಕ ಕಾರ್ಯಕ್ರಮಗಳನ್ನು ನೀಡಿರುವ ವೈಷ್ಣವಿ ಜನಪದ ಗೀತೆ, ದೇಶಭಕ್ತಿ ಗೀತೆ, ಸುಗಮ ಸಂಗೀತ, ವಚನ ಸಾಹಿತ್ಯ, ದೇವರ ನಾಮ ಹೀಗೆ ಎಲ್ಲವನ್ನ ನೀರು ಕುಡಿದಷ್ಟು ಸುಲಭವಾಗಿ ಸರಳವಾಗಿ ಹೇಳುತ್ತಾಳೆ.
ಗುಣಶೀಲನೆ ಗೋವುಗಳ ಪಾಲನೆ ನೋಡುವೆ ಬಾಬಾ, ಗೋಪಿ ಬಾಲನೆ ಬಹುಗುಣಶೀಲನೆ ಗೋವುಗಳ ಪಾಲನೆ ನೋಡುವೆ ಬಾಬಾ. ಭೇದ ಭಾವ ಅಪ್ನೆ ದಿಲ್ ಸೆ ಸಾಫ್ ಕರ್ ಸಕೆ, ದೋಸ್ತೋं से ಭೂಲ್ ಹೋ ತೋ ಮಾಫ್ ಕರ್ ಸಕೆ.
ಇಷ್ಟೇ ಅಲ್ಲದೆ ಅಂತಾರಾಜ್ಯವಾದ ಆಂಧ್ರಪ್ರದೇಶದ ಕಡಮಲಕುಂಟದಲ್ಲಿ ಸಂಗೀತದ ಕಾರ್ಯಕ್ರಮವನ್ನ ನೀಡೋದ್ರ ಮೂಲಕ ಚಿರಪರಿಚಿತಳಾಗಿದ್ದಾಳೆ. ಇನ್ನು ಈ ಪುಟಾಣಿಯ ಸಾಧನೆಗೆ ಹಲವು ಪ್ರಶಸ್ತಿಗಳು ಕೂಡ ಅರಸಿ ಬಂದಿದ್ದು, ಈಕೆ ಸಂಗೀತದಲ್ಲಷ್ಟೇ ಅಲ್ಲದೆ ಓದಿನಲ್ಲೂ ಸದಾ ಮುಂದು. ಜೊತೆಗೆ ಚಿತ್ರಕಲೆಯಲ್ಲೂ ಕೂಡ ರಾಜ್ಯ ಮಟ್ಟಕ್ಕೆ ತಲುಪಿದ್ದು ಎಲ್ಲದರಲ್ಲೂ ಮೇಲುಗೈ ಸಾಧಿಸಿದ್ದಾಳೆ.
ಭಗವಂತನ ಅನುಗ್ರಹದಿಂದ ನನಗೆ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ವಿಷಯಗಳಲ್ಲಿ ತುಂಬಾ ಆಸಕ್ತಿ. ನನ್ನ ಕಲೆಯ ಸಾಧನೆಯ ಹಾದಿಯಲ್ಲಿ.
ಸಾಗುತ್ತಿದ್ದೇನೆ. ದಯವಿಟ್ಟು ನನ್ನನ್ನು ಆಶೀರ್ವದಿಸಿ, ಶುಭ ಹಾರೈಸಿ, ಪ್ರೋತ್ಸಾಹಿಸಬೇಕೆಂದು ವಿನಂತಿ.
ಮೊಮ್ಮಗಳಿಗೆ ಸಂಗೀತ ಹೇಳ್ಕೊಟ್ರು. ಅವ್ರ ಪ್ರೀತಿ, ಅವರು ತೋರಿಸಿದ ಆಸಕ್ತಿನೇ ಈ ಸಂಗೀತ ಕ್ಷೇತ್ರದಲ್ಲಿ ನಮ್ಮ ವೈಷ್ಣವಿ ಬರಲಿಕ್ಕೆ ಕಾರಣ. ಅದರ ಜೊತೆಗೆ ವಿದ್ಯಾಭ್ಯಾಸದಲ್ಲಂತೂ ಅವಳು ಚೆನ್ನಾಗೇ ಮಾಡ್ತಾಳೆ ಅಂತ ಹೇಳಿ ಅವ್ರ ಶಾಲಾ ವತಿಯಿಂದ ಎಲ್ಲ ಸರ್ಟಿಫಿಕೇಟ್ಸು, ಆಮೇಲೆ ಆಕಿಗೆ ಅದೇ ಉತ್ತರ ಆಗ್ಬಿಟ್ಟದ. ಆ ಸರ್ಟಿಫಿಕೇಟ್ ಮುಖಾಂತರನೇ ಶಾಲೆಯವರೆಲ್ಲ ಹೇಳ್ತಿದ್ದಾರೆ ಏನಂತ, ಅವಳು ಚೆನ್ನಾಗಿ ವಿದ್ಯಾಭ್ಯಾಸದಲ್ಲಿ ಭಾಳ ಚೆನ್ನಾಗಿದ್ದಾಳಂತ.
ಒಟ್ಟಿನಲ್ಲಿ ಇಂತಹ ವಿಶೇಷ ಪ್ರತಿಭೆಯುಳ್ಳ ಮಕ್ಕಳು ಸಿಗುವುದು ತುಂಬಾ ಅಪರೂಪ. ಸಾಧನೆ ಅನ್ನೋ ಪದಕ್ಕೆ ವಯಸ್ಸಿನ ಮಿತಿ ಇಲ್ಲ ಅನ್ನೋದಕ್ಕೆ ಸಾಕ್ಷಿ ವೈಷ್ಣವಿ. ಆಕೆ ಸಂಗೀತ ಕ್ಷೇತ್ರದಲ್ಲಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅನ್ನೋದು ನಮ್ಮ ಆಶಯ. Sultan Babu, Express TV, Raichur.